ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ಲು ಜೋಳದ ಹಿಟ್ಟಿನ ವಡೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಜೋಳದ ಹಿಟ್ಟಿನ ವಡೆ ಉಬ್ಬಲ್ಲಪ್ಪ, ಒಳಗಡೆ ಹಿಟ್ಟು ಹಾಗೆ ಇರುತ್ತೆ ಅಂತೀರಲ್ವ, ಇವತ್ತು ನಾನು ಹೇಳ್ಕೊಡೋ ಥರ ಟ್ರೈ ಮಾಡಿ ತುಂಬಾ ರುಚಿಯಾಗಿರುತ್ತೆ. ಫಸ್ಟು ಖಾರಕ್ಕೆ ಇಲ್ಲಿ ಮೆಣಸಿನ್ಕಾಯಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು ಹಾಗೆ ಕೊತ್ತಂಬರಿ ಹಾಕೊಂಡ್ಬಿಟ್ಟು ಮಿಕ್ಸಿ ಮಾಡಿ ಇಟ್ಕೊಳ್ಳೋಣ, ಓಕೆನಾ? ಇದಾದಮೇಲೆ 2 ಕಪ್ ಜೋಳದ ಹಿಟ್ಟು, ಹಾಗೆ 1 ಕಪ್ ಗೋಧಿ ಹಿಟ್ಟು, ಹಾಗೆ 1 ಕಪ್ ಅಕ್ಕಿ ಹಿಟ್ಟು, ಹಾಗೆ ಅರ್ಧ ಕಪ್ ಕಡಲೆ ಹಿಟ್ಟನ್ನು ಹಾಕಿ ಅದಕ್ಕೆ ಮಿಕ್ಸಿ ಮಾಡಿರ್ತಕ್ಕಂಥ ಖಾರವನ್ನು ಹಾಕೋಣ. ಹಾಗೆ ನೀರು, ಅರ್ಶಿಣ ಪುಡಿ, ಉಪ್ಪು, ಸ್ವಲ್ಪ ಮಸಾಲೆ ಪುಡಿ, ನಿಮಗೆ ಅಜ್ವೈನ ಬೇಕಾದರೆ ಅಜ್ವೈನ ಕೂಡ ಹಾಕೋಬೋದು. ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಮೆತ್ತಗೆ ಮಾಡಿಕೊಂಡು ಒಂದು 3 ಅವರ್ಸ್ ಹಾಗೆ ಬಿಡೋಣ. ಅದಾದಮೇಲೆ ನಾವೇನು ಮಾಡೋಣ ಅಂತಂದರೆ, ಕಾದಿರೋ ಎಣ್ಣೆಗೆ ಕೈಯಲ್ಲಿ ಸ್ವಲ್ಪ ನೀರನ್ನು ತಗೊಂಡ್ಬಿಟ್ಟು ಈ ಥರ ರೌಂಡ್ ಶೇಪಲ್ಲಿ ಮಾಡಿಕೊಂಡು ಕಾದಿರೋ ಎಣ್ಣೆಗೆ ಬಿಟ್ಟರೆ ಗರಿ ಗರಿಯಾಗಿ ಉಬ್ಬಿರೋ ಜೋಳದ ಹಿಟ್ಟಿನ ವಡೆ ರೆಡಿಯಾಗುತ್ತೆ. ತುಂಬಾ ಸಿಂಪಲ್ಲು. ನಾನು ಇದಕ್ಕೆ ಸೋಡಾ ಪುಡಿ ಕೂಡ ಬಳಸಿಲ್ಲ ನೋಡಿ, ಆದರೂ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ಮೆಷರ್ಮೆಂಟನ್ನು ಈ ಥರ ಮಾಡಿ ಅಟ್ಲೀಸ್ಟ್ 2 ಅವರ್ಸ್ ಮಾತ್ರ ನೀವು ಬಿಡಲೇಬೇಕು. ನೋಡಿ, ಬಿಸಿ ಬಿಸಿಯಾದ ಜೋಳದ ಹಿಟ್ಟಿನ ವಡೆ ರೆಡಿ ಆಯಿತು. ತುಂಬಾ ರುಚಿಯಾಗಿ ಕ್ರಂಚಿಯಾಗಿರುತ್ತೆ. ಕಾಂಬಿನೇಷನ್ ಆಗಿ ಮೊಸರು ಒಂದಿದ್ದರೆ ಸಾಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.